ಈ ಬಾರಿ ಅನೇಕ ಕಡೆ ಗಣಪತಿ ಉತ್ಸವಗಳು ಭಾಳ ಯಶಸ್ವಿಯಾದವು, ಎಲ್ಲೂ ಗಲಾಟೆಗಳಾಗಲಿಲ್ಲ. ಹೋಳಿ ಹಬ್ಬ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, ಎಲ್ಲೂ ಆಗಲಿಲ್ಲ ಅಂದರೆ ನೀವು ನಾಳೆ ನನ್ನನ್ನು ತಿರ್ಗಾ ಅಲ್ಲಾಗಿತ್ತು ಅಂದ್ಬೇಡಿ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, communal violence, that's what I meant. So ಅದು ಆಗಲಿಲ್ಲ. ಮತ್ತು ಯಶಸ್ಸು, ಈ ಚುನಾವಣೆ ಯಶಸ್ಸು ನಮ್ಮಲ್ಲಿ ಅಸೆಂಬ್ಲಿನಲ್ಲಿ ಬಿಡಿ, ಈಗ ಚುನಾವಣೆ ಆಗಿರುವಂಥದ್ದಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ? ಎರಡು ಫೇಸ್ನಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ ರಾಜ್ಯದಲ್ಲಿ?
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಪೊಲೀಸ್ನವರು ಸುಮಾರು ಸಾವಿರಾರು ಜನನ ನಾವು ಹಾಕಿದ್ವಿ. ನಮಗೆ ಒಂದು ಇನ್ನೂ ಐದು ಪರ್ಸೆಂಟ್ ಜಾಸ್ತಿನೇ ಹಾಕ್ಕೊಳ್ಳಿಯಪ್ಪ, ಯಾಕೆ ಬೇಕು ಗಲಾಟೆ ಆಗಬಾರ್ದು ಅಂಥೇಳಿ ನಾವು ನಿಗದಿತ ಸಂಖ್ಯೆಗಿನ್ನ ಹೆಚ್ಚಾಗಿ ಹಾಕ್ಕೊಂಡು ಪೊಲೀಸು ಕಂಟ್ರೋಲ್ ಮಾಡಿ ಎಲ್ಲೂ ಕೂಡ ಚುನಾವಣೆ ಗಲಾಟೆಗಳಾಗ್ದಂಗೆ ನೋಡಿಕೊಂಡ್ರು. ಕಳೆದ ಒಂದು ವರ್ಷದಲ್ಲಿ ಎಲ್ಲಿಯಾದರೂ ಕಮ್ಯುನಲ್ ಕ್ಲ್ಯಾಶಸ್, ಗಲಾಟೆಗಳು ಆಗಿ ಬೇಕಾದಷ್ಟು ಗಲಾಟೆ ಆಯಿತು, ಮರ್ಡರ್ ಆಯಿತು, ಆ ರೀತಿ ಎಲ್ಲಾದರೂ ಕೇಳಿದ್ರ? What do you mean by law and order failure? I want to ask them. ಈಗ ಮರ್ಡ್ರು ಆಯಿತು, ನಾವು ತಾವು ಹೇಳಿದಾಗೆ ಮರ್ಡ್ರು ಆಗಿದೆ, ಅದರಿಂದ ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಅಂತ ಹೇಳ್ಬೋದು ಅವರು. ಅದಕ್ಕೆ ಹೇಳಿದ್ನಲ್ಲ, ಈಗ ನಾನು ಅಂಕಿಅಂಶನೇ ಕೊಟ್ಟೆ ನಿಮಗೆ. ಅವರ ಕಾಲದಲ್ಲಿ ಕೂಡ ನಾನ್ನೂರ ಅರವತ್ತಾರು ಆಗುತ್ತೆ, ನಮ್ಮ ಕಾಲದಲ್ಲಿ ನಾನ್ನೂರ ಮೂವತ್ತಾಗುತ್ತೆ ಅಂದಾಗ ಏನು ಹೇಳಬೇಕು ಅವರೇ ಹೇಳಬೇಕು, ನನಗೆ ಗೊತ್ತಿಲ್ಲ. ಆದ್ದರಿಂದ it is not true, law and order ಕರ್ನಾಟಕದಲ್ಲಿ ಫೇಲ್ಯೂರ್ ಆಗಿಲ್ಲ. ಇದನ್ನು ರಾಜಕೀಯ ಉದ್ದೇಶದಿಂದ ಆ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯವರು ಕೊಡ್ತಿದ್ದಾರೆ, ಜನತಾ ದಳದವರು ಕೊಡ್ತಿದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ಅಂಕಿ ಅಂಕಿ ಸಂಖ್ಯೆ ಸಂಖ್ಯೆಗಳು ಹೇಳುತ್ತಲ್ಲ, ಸಂಖ್ಯೆಗಳು ಹೇಳುತ್ತೆ. ಅದರಿಂದ ಪೊಲೀಸು ಯಶಸ್ವಿಯಾಗಿ ಭಾಳ ತೊಂಬತ್ತ ನನಗನ್ಸುತ್ತೆ ತೊಂಬತ್ತೆಂಟು ಪರ್ಸೆಂಟು ಆಗಿರ್ತಕ್ಕಂಥ ಕೊಲೆಗಳಲ್ಲಿ ತೊಂಬತ್ತೆಂಟು ಪರ್ಸೆಂಟು ಯಾರು ಕೊಲೆ ಅಪರಾಧಿ ಹಿಡಿದಿದ್ದಾರೆ. ಕೆಲವು ಇವನನ್ನು ಈಗ ಹೇಳಿದ್ರಿ ನೀವು, ಒಂದು ಗಂಟೆನಲ್ಲಿ ಹಿಡಿದ್ರು. ಇಂಥದ್ದು ಹತ್ತಾರು ಕೇಸಸ್ಸು. ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಹಿಡಿದಿದ್ದಾರೆ, ಫೈವ್ ಅವರ್ಸಲ್ಲಿ ಹಿಡಿದಿದ್ದಾರೆ, ಟೆನ್ ಅವರ್ಸಲ್ಲಿ ಹಿಡಿದಿದ್ದಾರೆ, ಹೊರ ರಾಜ್ಯಗಳಿಗೆ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ. ಭಾಳ ಭಾಳ ಯಶಸ್ವಿಯಾಗಿ, ಭಾಳ ಸೀರಿಯಸ್ ಆಗಿ ನಮ್ಮ ಪೊಲೀಸ್ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಇರ್ಬೋದು ಲ್ಯಾಪ್ಸಸ್ ಒಂದು ಎರಡು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅಂಥ ಲ್ಯಾಪ್ಸಸ್ ಇದ್ದರೆ ಅದನ್ನು ನಾವು ಕ್ರಮ ತಗೊಳ್ತೀವಿ, ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ಅಂಥವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ. ಆದರೆ ಒಟ್ಟಾರೆ ನೀವು ನೋಡುವಾಗ ಯಾವುದೇ ಕಾನೂನಿನ ಸುವ್ಯವಸ್ಥೆ ಹಾಳಾಗಿಲ್ಲ ಅನ್ನೋದನ್ನು ನಮ್ಮ ಸ್ನೇಹಿತರಿಗೆ, ಭಾರತೀಯ ಜನತಾ ಪಾರ್ಟಿ ಅಥವಾ ವಿರೋಧ ಪಕ್ಷದ ಸ್ನೇಹಿತರಿಗೆ ಹೇಳ್ತೇನೆ.